ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗೋರಕ್ಷ ಜಾಲಿಂದರ ಚರ್ಪಟಾಕ್ಷ ಅಡ್ಭಂಗ ಕಾನೀಫ ಮಚ್ಚೇಂದ್ರರಾಧ್ಯಾಹ ಚೌರಂಗಿ ರೇವಾಣಕ ಭರ್ತಿ ಸಂಜ್ಞಾ ಭೂಮ್ಯಾಂಬ ಭೋವರ್ ನವನಾಥ ಸಿದ್ಧಾಹ. ಶ್ರೋತೃಗಳಿಗೆ ಶ್ರೀ ದತ್ತ ಭಾಗವತದ ಎರಡನೆಯ ಭಾಗ ಮಧ್ಯಮಕಾಂಡ ಶ್ರೀ ನವನಾಥ ಕಥಾಸಾರದಲ್ಲಿ ನವನಾಥ ಕಥಾಸಾರದ ಪೂರ್ವಾಪರ ಪ್ರಸಂಗ ಹಾಗೂ ಗುರುಮಹಾತ್ಮೆ ಕುರಿತು ವರ್ಣನೆ ಎಂಬ ಮೊದಲ ಅಧ್ಯಾಯಕ್ಕೆ ಸ್ವಾಗತ. ಓಂ ದತ್ತಾಯ ನಮಃ. ಪೂರ್ವದಲ್ಲಿ ಸಾಕ್ಷಾತ್ ತ್ರೈಮೂರ್ತಿ ಅವತಾರಿಯಾದ ದತ್ತಾತ್ರೇಯನು ಅತ್ರಿ ಹಾಗೂ ಅನಸೂಯ ಮಾತೆಯ ಚಿದ್ಗರ್ಭದಲ್ಲಿ ಜನಿಸಿ ಲೋಕ ಕಲ್ಯಾಣಾರ್ಥವಾಗಿ ಸಮಸ್ತ ಭೂಲೋಕದಲ್ಲಿ ಗುರುಮಹಿಮೆಯನ್ನು ಸಾರಿದನು. ಮಾಲಾ ಕಮಂಡಲ ಧರ ಕರಪದ್ಮ ಯುಗ್ಮೈಹಿ ಮಧ್ಯಸ್ಥವಾಣಿ ಯುಗಲೇ ಡಮರು ತ್ರಿಶೂಲೆ ಯಶಸ್ಯಸ್ತ ಊರ್ಧ್ವಕರಯೋ ಶುಭಚಕ್ರೆ ಒಂದೇ ತಮತ್ರಿವರದಂ ಭುಜಷ್ಟಯುಕ್ತಂ. ಹೀಗಿರಲು ಹೀಗಿರುವ ದತ್ತನು ಷೋಡಶ ಲೀಲಾವತಾರಿಯಾಗಿ ಭಕ್ತರ ಕಷ್ಟವನ್ನು ಕಳೆವನಲ್ಲದೆ ಅನೇಕ ಜನ ಸಾಧು ಸಂತರನ್ನು ಉದ್ಧರಿಸಿದನು. ಎಲ್ಲಕ್ಕೂ ಮಿಗಿಲಾಗಿ ಸದ್ಗುರು ದತ್ತಾತ್ರೇಯನು ಮಾನವ ರೂಪದಲ್ಲಿ ಅವತಾರ ತಾಳಿದ ಮೇಲೆ ಭೂಲೋಕದಲ್ಲಿ ಮುಂದುವರೆದ ಋಷಿ ಸಂಪ್ರದಾಯಗಳಿಗೆ ತಿಲಾಂಜಲಿ ಹೇಳಿ ಗುರು ಶಿಷ್ಯ ಸಂಪ್ರದಾಯಕ್ಕೆ ನಾಂದಿ ಹಾಡಿದನು. ತನ್ನನ್ನೇ ತಾನು ಕೊಟ್ಟುಕೊಳ್ಳುವ ಸ್ವಭಾವದವನಾದ ದತ್ತನು ಅವಧೂತ ಸ್ಥಿತಿಯುಳ್ಳವನಾಗಿದ್ದರಿಂದ ಅವನು ಆತ್ಮತತ್ವಕ್ಕೆ ಮಹತ್ವ ಕೊಟ್ಟನು. ಅಲ್ಲದೆ ಭಕ್ತವತ್ಸಲನಾದ ಸದ್ಗುರುವರನು ಭಕ್ತರ ಭಕ್ತನೂ ಆಗಿ ವಿಶ್ವಗುರುವಾಗಿ ದಾಸರ ದಾಸನೂ ಆಗಿ ಜಗ ಬೆಳಗಿದನು. ಇಂಥ ದತ್ತಾತ್ರೇಯನು ನಿರಾಕಾರ ನಿರ್ಗುಣನು, ಎಲ್ಲಕ್ಕೂ ಅತೀತ ಸ್ವಭಾವದವನಾಗಿದ್ದರಿಂದ ದೇವಾನುದೇವತೆಗಳಿಗೂ ಸಹಜವಾಗಿ ನಿಲುಕದವನಾದನು. ಅಷ್ಟೇ ಕರುಣಾಮಯಿಯಾದ ಈತನು ಕಾರ್ತವೀರ್ಯಾರ್ಜುನ, ಅಲರ್ಕ, ಯದುರಾಜ, ಆಯುರಾಜ, ಪರಶುರಾಮ, ಪ್ರಹ್ಲಾದ ಮುಂತಾದವರ ಭಕ್ತಿಗೆ ಒಲಿದು ಅವರವರುಗಳ ಬೇಡಿಕೆಗಳನ್ನು ಪೂರೈಸುವುದರೊಂದಿಗೆ ಕೊನೆಗೆ ಅವರುಗಳನ್ನು ತನ್ನಲ್ಲೇ ಐಕ್ಯ ಮಾಡಿಕೊಂಡು ಅವರೆಲ್ಲರಿಗೂ ಮುಕ್ತಿ ಪದವಿಯನ್ನು ನೀಡಿದನು. ಅಂತಹ ದತ್ತಾತ್ರೇಯನ ಸುರಸ ಚರಿತ್ರೆಯನ್ನು ಇದೇ ಮಹಾಗ್ರಂಥದ ಹಿಂದಿನ ಅಧ್ಯಾಯಗಳಲ್ಲಿ ಸಾರಾಸಾರ ಹೇಳಿದುದನ್ನು ದತ್ತ ಭಕ್ತರು ಆಲಿಸಿದ್ದೀರಿ. ದತ್ತಗುರುವಿನ ಮಹಾಚರಿತೆಯು ಕೇವಲ ಕೃತಿರೂಪದಲ್ಲಾಗಲಿ ಪುರಾಣದಲ್ಲಾಗಲಿ ಹಿಡಿದಿಡಲು ಸಾಧ್ಯವಿಲ್ಲ. ಸಮಸ್ತ ಲೋಕಕ್ಕೂ ಗುರುವಾದ ಅವನ ಚರಿತೆಯು ಆಕಾಶಕ್ಕಿಂತಲೂ ಮಿಗಿಲು, ಪಾತಾಳಕ್ಕಿಂತಲೂ ಅಗಲವಾಗಿದೆ. ಅಂಥ ಗುರುಮಹಿಮೆಯನ್ನು ಕುರಿತು ಸ್ಕಂದ ಪುರಾಣಾಂತರ್ಗತ ಪಾರ್ವತಿ ಶಿವನ ಸಂವಾದದಲ್ಲಿ ಸಾಕ್ಷಾತ್ ಶಿವನೇ ಗುರುಗೀತೆಯಲ್ಲಿ ಹೇಳಿದ್ದೇನೆಂದರೆ, ಗುಕಾರಸ್ತ್ವಂಧಕಾರೋ ಹಿ ರುಕಾರಸ್ತೇಜ ಉಚ್ಯತೆ ಅಜ್ಞಾನಗ್ರಾಸಕಂ ಬ್ರಹ್ಮ ಗುರುರೇವ ನ ಸಂಶಯ. ಗುರುಗೀತೆಯ ನಲವತ್ನಾಲ್ಕನೆಯ ಶ್ಲೋಕ. ಗು ಶಬ್ದಾರ್ಥವು ಅಂಧಕಾರ ಅಂದರೆ ಅಜ್ಞಾನ ಹಾಗೂ ರು ಶಬ್ದದ ಅರ್ಥವು ಪ್ರಕಾಶ ಅಂದರೆ ಜ್ಞಾನ ಆಗಿದೆ.
ಅಜ್ಞಾನವನ್ನು ನಷ್ಟ ಮಾಡುವ ಬ್ರಹ್ಮರೂಪಿಯಾದ ಪ್ರಕಾಶವೇ ಗುರುವಾಗಿದೆ. ಈ ಮಾತಿನಲ್ಲಿ ಸಂಶಯವಿಲ್ಲ. ಗುಕಾರ ಶ್ವಾಂಧಕಾರಸ್ತು ರುಕಾರಸ್ತನ್ನಿರೋಧಕೃತ ಅಂಧಕಾರ ವಿನಾಶಿತ್ವ ವಿನಾಶಿಶ್ವಾತ್ ಗುರು ಗುರುರಿತ್ಯಭಿಧೀಯತೆ. ಇದು ಗುರುಗೀತೆಯ ಮೂವತ್ತ ನಾಲ್ಕನೆಯ ಶ್ಲೋಕ. ಗುಕಾರವು ಅಂಧಕಾರವಾಗಿದೆ ಹಾಗೂ ಅದನ್ನು ದೂರ ಮಾಡುವಂಥದ್ದು ರುಕಾರವಾಗಿದೆ. ಅಜ್ಞಾನ ರೂಪಿಯಾದ ಅಂಧಕಾರವನ್ನು ನಷ್ಟ ಮಾಡುವುದರಿಂದ ಗುರು ಎಂದು ಹೇಳಲ್ಪಡುತ್ತದೆ. ಗುರುವಕ್ತೆ ಸ್ಥಿತಾ ವಿದ್ಯಾ ಗುರುಭಕ್ತ್ಯಾ ಚ ಲಭ್ಯತೆ ತ್ರೈಲೋಕ್ಯೆ ಸ್ಫುಟವಕ್ತಾರೋ ದೇವರ್ಷಿ ಪಿತೃಮಾನವಾಹ. ಗುರುಗೀತೆಯ ಮೂವತ್ತ ಎರಡನೆಯ ಶ್ಲೋಕ. ವಿದ್ಯೆಯು ಗುರುದೇವರ ಮುಖದಲ್ಲಿ ವಾಸಿಸುತ್ತದೆ ಹಾಗೂ ಅದು ಗುರುದೇವರ ಭಕ್ತಿಯಿಂದಲೇ ಪ್ರಾಪ್ತವಾಗುತ್ತದೆ. ಈ ಮಾತು ಮೂರು ಲೋಕಗಳಲ್ಲಿಯೂ ದೇವ, ಋಷಿ, ಪಿತೃ ಹಾಗೂ ಮಾನವರ ಮೂಲಕ ಸ್ಪಷ್ಟವಾಗಿ ಹೇಳಲ್ಪಟ್ಟಿದೆ. ಗುರು ಸೇವಾ ಗಯಾ ಪ್ರೋಕ್ತ ದೇಹಸ್ಯಾಧ್ಯಕ್ ದೇಹಸ್ಯಾದಕ್ಷಯೋ ವದಃ ಕ್ಷಯೋ ವಟಃ ತತ್ವಾದಂ ತತ್ಪಾದಂ ವಿಷ್ಣುಪಾದಂ ಸ್ಯಾತ್ ತತ್ರ ದತ್ತ ಮದ ಮದಸ್ತತಂ. ಗುರುಸೇವಾ ಗಯಾ ಪ್ರೋಕ್ತ ದೇಹಸ್ಯಾಧಕ್ಷಯೋ ವಟಃ ತ್ವತ್ಪಾ ತತ್ಪಾದಂ ವಿಷ್ಣುಪಾದಂ ಸ್ಯಾತ್ ತತ್ರ ದತ್ತ ಮದಸ್ಥತಂ. ಗುರುಗೀತೆಯ ಇಪ್ಪತ್ತೊಂಬತ್ತನೆಯ ಶ್ಲೋಕ. ಗುರುದೇವರ ಸೇವೆಯು ತೀರ್ಥರಾಜ ಗಯೆಯಾಗಿದೆ. ಗುರುದೇವರ ಶರೀರವು ಅಕ್ಷಯ ವಟವೃಕ್ಷವಾಗಿದೆ. ಗುರುದೇವರ ಶ್ರೀಚರಣವು ವಿಷ್ಣುವಿನ ಪಾದಕಮಲವಾಗಿದೆ. ಗುರುವೆಂಬ ದತ್ತನಲ್ಲಿ ಕೇಂದ್ರೀಕರಿಸಲ್ಪಟ್ಟ ಮನಸ್ಸು ಅದೇ ಆಕಾರವನ್ನು ಹೊಂದುತ್ತದೆ. ಗುಕಾರಶ್ಚ ಗುಣಾತೀತೋ ರೂಪಾತೀತಿ ರುಕಾರಕಃ ಗುರು ಗುಣರೂಪ ವಿಹೀನತ್ವಾತ್ ಗುರುರಿತ್ಯಭಿಧೀಯತೆ. ಗುರುಗೀತೆಯ ಮೂವತ್ತ ಐದನೆಯ ಶ್ಲೋಕ. ಗುಕಾರದಿಂದ ಗುಣಾತೀತವೂ ರುಕಾರದಿಂದ ರೂಪಾತೀತವೂ ಉಂಟಾಗುವುದೆಂದು ಹೇಳಲ್ಪಡುತ್ತದೆ. ಗುಣ ಹಾಗೂ ರೂಪದಿಂದ ಕೂಡಿರುವುದರಿಂದ ಗುರು ಎಂದು ಹೇಳಲ್ಪಡುತ್ತದೆ. ಗುಕಾರ ಪ್ರಥಮೋ ವರ್ಣೋ ಮಾಯಾದಿ ಗುಣಭಾಸರಃ ಗುಣಭಾಸಕಃ ರುಕಾರೋಸ್ತಿ ಪರಂ ಬ್ರಹ್ಮ ಮಾಯಾ ಭ್ರಾಂತಿ ವಿಲೋಚಕಂ ಮಾಯಾ ಭ್ರಾಂತಿ ವಿಲೋಚಕರಂ. ಗುರುಗೀತೆಯ ಮೂವತ್ತ ಆರನೆಯ ಶ್ಲೋಕವಿದು. ಮೊದಲಕ್ಷರ ಗುಕಾರವು ಮಾಯಾದಿ ಗುಣಗಳ ಪ್ರಕಾಶರೂಪವಾಗಿದೆ ಹಾಗೂ ಎರಡನೆಯ ಅಕ್ಷರ ರುಕಾರವು ಮಾಯೆಯ ಭ್ರಾಂತಿಯಿಂದ ಮುಕ್ತಿಯನ್ನು ಕೊಡುವ ಪರಬ್ರಹ್ಮ ಸ್ವರೂಪಿಯಾಗಿದೆ. ಇಷ್ಟೇ ಅಲ್ಲದೆ ಅಂತಹ ಗುರುವಿನ ಮಹತ್ವವನ್ನು ಕುರಿತು ಹೇಳುತ್ತಾ, ನಿತ್ಯಂ ಬ್ರಹ್ಮ ನಿರಾಕಾರಂ ನಿರ್ಗುಣಂ ಬೋಧಯೇಂ ಪರಂ ಭಾಸಯನ್ ಬ್ರಹ್ಮಭಾವಂಚ ದೀಯೇ ರೂಪಾಂತರಯತ.
ಗುರುಗೀತೆಯ ಎಪ್ಪತ್ತ ಮೂರನೆಯ ಶ್ಲೋಕ. ಯಾರು ನಿತ್ಯ ನಿರ್ಗುಣ ನಿರಾಕಾರ ಪರಮ ಬ್ರಹ್ಮನ ಬೋಧನೆಯನ್ನು ನೀಡುವರೋ ಅವರೇ ಗುರುಗಳು. ಹೇಗೆ ಒಂದು ದೀಪವು ಇನ್ನೊಂದು ದೀಪವನ್ನು ಪ್ರಜ್ವಲಿಸುತ್ತದೋ ಹಾಗೆಯೇ ಶಿಷ್ಯರಲ್ಲಿಯೂ ಬ್ರಹ್ಮಜ್ಞಾನ ಪ್ರಕಟವಾಗುತ್ತದೆ. ಗುರುಪ್ರಸಾದ ತಸ್ಯಾತ್ಮಾನ್ಯಾತ್ಮ ರಾಮ ನಿರೀಕ್ಷಣಾತ್ ಸಮತಾ ಮುಕ್ತಿಮಾರ್ಗೇಣ ಸ್ವಾತ್ತಜ್ಞಾನಂ ಪ್ರವರ್ತತೆ. ಶ್ರೀ ಗುರುದೇವರ ಕೃಪೆಯಿಂದ ತನ್ನೊಳಗೆ ಆತ್ಮಾನಂದವನ್ನು ಹೊಂದಿ ಸಮಾನತೆ ಹಾಗೂ ಮುಕ್ತಿಮಾರ್ಗದ ಮೂಲಕ ಶಿಷ್ಯರಿಗೆ ಆತ್ಮಜ್ಞಾನವು ಹೇಗೆ ಲಭ್ಯವಾಗುತ್ತದೆಯೋ ಹಾಗೆಯೇ ಮತ್ತೆ ಶಿವನು ಪಾರ್ವತಿಯನ್ನು ಕುರಿತು ಗುರುವಿನ ಮಹತ್ವವನ್ನು ಮುಂದುವರಿಸಿ ಹೇಳುತ್ತಾ, ಅಪೂರ್ವಮಪರಂ ನಿತ್ಯಂ ಸ್ವಯಂ ಜ್ಯೋತಿರ್ನಿರಾಮಯಂ ವಿರಜಂ ಪರಮಾಕಾಶಂ ಧ್ರುವಮ ಧ್ರುವಮಾನಂದಮವ್ಯಯಂ. ಗುರುಗೀತೆಯ ಎಪ್ಪತ್ತ ಎಂಟನೆಯ ಶ್ಲೋಕ. ಅಗೋಚರಂ ತಥಾಗಮ್ಯ ನಾಮರೂಪ ವಿವರ್ಣ ವಿವರ್ಜಿತಂ ನೀಶ್ ನಿಶ್ಶಬ್ದಂ ನಿಶ್ಶಬ್ದಂತು ವಿಜಾನೀಯಾತ್ ಸ್ವಭಾವದ್ ಬ್ರಹ್ಮ ಪಾರ್ವತಿ. ಗುರುಗೀತೆಯ ಎಪ್ಪತ್ತೊಂಬತ್ತನೆಯ ಶ್ಲೋಕವಿದು. ಹೇ ಪಾರ್ವತಿ, ಬ್ರಹ್ಮನನ್ನು ಸ್ವಭಾವದಲ್ಲಿಯೇ ಅಪೂರ್ವ, ಯಾರಿಂದ ಮೊದಲು ಯಾರೂ ಎಲ್ಲವೋ ಹಾಗೆ ಅದ್ವಿತೀಯ ನಿತ್ಯ ಜ್ಯೋತಿ ಸ್ವರೂಪ, ನಿರೋಗಿ ನಿರ್ಮಲ ಪರಮ ಆಕಾಶ ಸ್ವರೂಪ, ಅಚಲ ಆನಂದ ಸ್ವರೂಪ, ನಾಶವಿಲ್ಲದವನು, ಅಗಮ್ಯ ಅಗೋಚರ ಅಪ್ರತಿಮ ಹಾಗೂ ನಿಶ್ಶಬ್ದ ಎಂದು ತಿಳಿಯಬೇಕು. ಗುರು ಶಿವೋ ಗುರುದೇವಿ ಗುರುರ್ಬಂಧು ಶರೀರಿಣಂ ಶರೀರಿಣಾಂ ಗುರುರಾತ್ಮ ಗುರುರ್ಜೀವೋ ಗುರೋರನ್ಯನ್ಯ ವಿದ್ಯತೆ. ಮನುಷ್ಯರಿಗೆ ಗುರುವೇ ಶಿವನು, ಗುರುವೇ ದೇವನು, ಗುರುವೇ ಬಂಧುವು, ಗುರುವೇ ಆತ್ಮನು ಹಾಗೂ ಗುರುವೇ ಜೀವವು. ನಿಜವಾಗಿಯೂ ಗುರುವಿಗಿಂತ ಬೇರಾವುದೂ ಇಲ್ಲ. ನ ಸುಖಂ ವೇದಶಾಸ್ತ್ರೇಷು ನ ಸುಖಂ ಮಂತ್ರಯಂತ್ರಕೆ ಗುರು ಪ್ರಸನ್ ಪ್ರಸಾದನ್ಯತ್ರ ಸುಖಂ ನಾಸ್ತಿ ಮಹೀತತಿ. ಗುರುಗೀತೆಯ ನೂರ ಎಪ್ಪತ್ತ ಐದನೆಯ ಶ್ಲೋಕವಿದು. ವೇದ ಹಾಗೂ ಶಾಸ್ತ್ರಗಳಲ್ಲಿ ಸುಖವಿಲ್ಲ, ಮಂತ್ರ ಹಾಗೂ ಯಂತ್ರಗಳಲ್ಲಿ ಸುಖವಿಲ್ಲ. ಈ ಪೃಥ್ವಿಯಲ್ಲಿ ಗುರುದೇವರ ಕೃಪಾ ಪ್ರಸಾದದ ವಿನಃ ಬೇರೆಲ್ಲೂ ಸುಖವಿಲ್ಲ. ಗುರುರ್ವಿಷ್ಣು ಸತ್ವಮಯೋ ರಾಜಸಶ್ಚತುರಾನನಃ ತಾಮಸೋ ರುದ್ರರೂಪೇಣ ಸೃಜತ್ಯವತಿ ಹಂತಿ ಚ. ಗುರುಗೀತೆಯ ನೂರ ಎಂಬತ್ತ ಮೂರನೆಯ ಶ್ಲೋಕ. ಗುರುದೇವರೇ ಸತ್ವಗುಣಗಳಾಗಿ ವಿಷ್ಣು ರೂಪದಿಂದ ಜಗತ್ತಿನ ಪಾಲನೆ ಮಾಡುತ್ತಾರೆ. ರಜೋ ಗುಣಿಗಳಾಗಿ ಬ್ರಹ್ಮರೂಪದಿಂದ ಜಗತ್ತಿನ ಸೃಷ್ಟಿ ಮಾಡುತ್ತಾರೆ ಹಾಗೂ ತಮೋ ಗುಣಿಗಳಾಗಿ ರುದ್ರ ರೂಪದಿಂದ ಜಗತ್ತಿನ ಸಂಹಾರ ಮಾಡುತ್ತಾರೆ. ಅಂತಹ ತ್ರಿಮೂರ್ತಿ ರೂಪನಾದ ದತ್ತಾತ್ರೇಯನೇ ಗುರುದೇವರ ದೇವನಾಗಿರುವನು. ಅವನಿಂದಲೇ ಉತ್ಪತ್ತಿಯು, ಅವನಿಂದಲೇ ಸ್ಥಿತಿಯು ಹಾಗೂ ಅವನಿಂದಲೇ ಲಯವೂ ಆಗಿರುವುದರಿಂದ ಭೂಲೋಕದಲ್ಲಿ ದತ್ತ ಗುರುನಾಥನಿಗೆ ಬಲು ಮಹತ್ವವಿದೆ. ಹೀಗೆ ಯುಗಯುಗಾಂತರದವರೆಗೆ ಸಾಗಿ ಬಂದ ದತ್ತಾತ್ರೇಯನೇ ಮುಂದೆ ಲೋ ಭೂಲೋಕದಲ್ಲಿ ಕಲಿ ಪ್ರಾಬಲ್ಯವಾಗಲು ನಾಥನಿಗೆ ಕಲ್ಯಾಣ ಲೋಕ ಕಲ್ಯಾಣಾರ್ಥವಾಗಿ ದತ್ತಾತ್ರೇಯನೇ ಸದ್ಗುರುವಾಗಿ ದೀಕ್ಷೆಯನ್ನು ನೀಡುವುದರ ಮೂಲಕ ನಾಥ ಸಂಪ್ರದಾಯವು ಜಗದಗಲ ಮುಗಿಲಗಲ ಮಿಗೆಯಗಲಕ್ಕೂ ಬೆಳೆಸಿದುದನ್ನು ನವನಾಥ ಕಥಾಸಾರದ ಈ ಮುಂದಿನ ಅಧ್ಯಾಯಗಳಲ್ಲಿ ಆಲಿಸಲು ದತ್ತೋಪಾಸಕರಲ್ಲಿ ಪ್ರಾರ್ಥನೆಯಿರುತ್ತದೆ ಎಂಬಲ್ಲಿಗೆ ನವನಾಥ ಕಥಾಸಾರದ ಈ ಮೊದಲ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.